ತಾನು ಎಲ್ಲ ಜೀವರಾಶಿಗಳಲ್ಲಿ ಇದ್ದಾಳೆ. ಪರಮಾತ್ಮ, ಲಕ್ಷ್ಮೀದೇವಿ, ಬ್ರಹ್ಮದೇವರು, ತತ್ವಾಭಿಮಾನಿ ದೇವತೆಗಳು ಎಲ್ಲರೂ ಇದ್ದಾರಂತೆ ನಮಗೆ ಕರ್ಮಗಳು ನಮ್ಮಿಂದ ಮಾಡಲು ಸಾಧ್ಯವಿದೆ. ಶುಕ್ರವಾರ ಇರೋದರಿಂದ ಲಕ್ಷ್ಮೀದೇವಿಯ ಒಂದೆರಡು ಮಹಿಮೆಗಳನ್ನು ಹೇಳಿ ನಾನು 2 ನಿಮಿಷದಲ್ಲಿ ಮುಗಿಸ್ತೇನೆ. ಯಸ್ಯಾ ಕಟಾಕ್ಷ ಮಾತ್ರೇಣ ಬ್ರಹ್ಮರುದ್ರೇಂದ್ರ ಪೂರ್ವಕಾ ಸುರಾಸೀಯ ಪದಾನ್ಯಾಪುಹು ಸಾ ಲಕ್ಷ್ಮೀರ್ಮೇ ಪ್ರಸೀದತು. ಲಕ್ಷ್ಮೀ ಅಂತಂದರೆ ಅದು ಸಮೃದ್ಧಿ. ನೀವೆಲ್ಲ ಇವತ್ತು ಲಕ್ಷ್ಮೀದೇವಿಯ ಪೂಜೆ ಮಾಡಿದ್ದೀರಿ, ಭಾರಿ ವೈಭವದಿಂದ ನೈವೇದ್ಯ ಬ್ರಾಹ್ಮಣರಿಗೆ ದಂಪತಿಗಳಿಗೆ ಕರೆದು ಊಟಕ್ಕೆ ಹಾಕಿ ಎಲ್ಲ ವ್ಯವಸ್ಥೆ ಸೀರ ಪೂಜೆ ಮಾಡಿರ್ತೀರಿ. ಅಂಥವರು ಲಕ್ಷ್ಮೀದೇವಿ ಮಹಿಮೆಯನ್ನು ಕೇಳಿ ತಿಳಿದರೆ ಆ ಎಲ್ಲ ಪೂಜೆಯ ಫಲ ಅನಂತ ಪಟ್ಟು ನಮಗೆ ಹೆಚ್ಚಾಗ್ತದೆ. ಹಾಗಾಗಿ ಪ್ರತಿ ವಾರನೂ ಹೇಳಬೇಕಾಗಿತ್ತು, ಈ ಪಾಠದ ಭರದಲ್ಲಿ ನಾನು ಹೇಳಲಿಕ್ಕಾಗಲಿಲ್ಲ. ಮುಖ್ಯವಾಗಿ ಲಕ್ಷ್ಮೀದೇವಿ ತನ್ನ ಗಂಡನನ್ನು ಒಲಿಸಿಕೊಂಡಿದ್ದಾಳೆ. ಯಾರು ಗಂಡ? ನಾರಾಯಣ ಪರಮಾತ್ಮ. ಇದು ಸಾಮಾನ್ಯವಾಗಿ ಬಹಳ ಕಷ್ಟ. ಎಲ್ಲ ಗಂಡಂದ್ರನ್ನು ಒಲಿಸ್ಕೊಳ್ಬೋದು, ಆದರೆ ದೇವರನ್ನು ಒಲಿಸ್ಕೊಳ್ಳೋದು ಬಹಳ ಕಷ್ಟ. ದೇವರ ಅನುಗ್ರಹದಿಂದ ದೇವರನ್ನು ಒಲಿಸಿಕೊಂಡಿದ್ದಾಳೆ ಅಂತ ಅನ್ನೋದೇ ನಿಜ. ನಾವು ಹಾಗೇ ತಿಳಿಯಬೇಕು. ಲಕ್ಷ್ಮೀದೇವಿ ಮನೆಯಲ್ಲಿ ಬಂದಿದ್ದಾಳೆ ಅಂತಂದರೆ ಅದು ಸಮೃದ್ಧಿಯ ಲಕ್ಷಣ. ಎಲ್ಲ ರೀತಿಯಿಂದ, ಧಾನ್ಯ ರೂಪದಿಂದ ಸಮೃದ್ಧಿ, ಹಣ ರೂಪದಿಂದ ಸಮೃದ್ಧಿ, ತೇಜಸ್ಸಿನ ರೂಪದಿಂದ ಸಮೃದ್ಧಿ, ಕೀರ್ತಿ ರೂಪದಿಂದ ಸಮೃದ್ಧಿ, ಪುಣ್ಯ ರೂಪದಿಂದ ಸಮೃದ್ಧಿ, ಎಲ್ಲ ರೂಪದಿಂದ ಸಮೃದ್ಧಿ ಆಗಬೇಕು ಅಂದರೆ ಲಕ್ಷ್ಮೀದೇವಿಯ ಅನುಗ್ರಹ ಪರಿಪೂರ್ಣವಾಗಿರಬೇಕು. ಲಕ್ಷ್ಮೀದೇವಿ ಬರ್ತಾ ಇದ್ದಾಳೆ ಅಂತಂದರೆ ನೀವೆಲ್ಲ ಹಾಡಿನಲ್ಲಿ ಕೇಳ್ತೀರಿ, ಸಂಜೆ ಹೊತ್ತಿಗೆ ಬರ್ತಾಳೆ, ಸಾಯಂಕಾಲ ಹೊತ್ತಿಗೆ ಬರ್ತಾಳೆ. ಸಾಯಂಕಾಲ ಹೊತ್ತಿಗೆ ಬರುವಾಗ ದೀಪವನ್ನು ಹಚ್ಚಿ ಕಸವನ್ನು ತೆಗೆದು ಲಕ್ಷ್ಮೀದೇವಿ ಬರ್ತಾ ಇದ್ದಾಗ ಅತ್ಯಂತ ಶುದ್ಧವಾಗಿ ಮನೆಯನ್ನು ಇಟ್ಟರೆ ಲಕ್ಷ್ಮೀದೇವಿ ಒಳಗೆ ಬರ್ತಾಳೆ. ಆಕೆ ಸಾಯಂಕಾಲ ಸಂಜೆ ಹೊತ್ತಿಗೆ ಬರುವಾಗ ನಾವು ಮಲ್ಕೊಂಡು ಬಿಟ್ಟಿದ್ವಿ, ಕಸ ಬಿಟ್ಟಿದ್ವಿ, ದೀಪ ಹಚ್ಚಿದ್ದಿಲ್ಲ ಅಂತಂದ್ರೆ ತಿರುಗಿ ಹೋಗ್ಬಿಡ್ತಾಳೆ. ಆ ಲಕ್ಷ್ಮೀದೇವಿ ಬರೋದರಿಂದ ಎಲ್ಲ ಸಮೃದ್ಧವಾಗ್ತದೆ. ಇದು ಐಹಿಕವಾದದ್ದು. ಲೌಕಿಕವಾದ ಸಮೃದ್ಧಿ ಎಲ್ಲನೂ ಬೇಕೇ. ಐಶ್ವರ್ಯ ಬೇಕು, ಕೀರ್ತಿ ಬೇಕು, ಆಯುಷ್ಯ ಬೇಕು. ನಮ್ಮ ಗಂಡಂದರ ಆಯುಷ್ಯ ಗಟ್ಟಿಮುಟ್ಟಿಯಾಗಿತ್ತು ಅಂತಾದರೆ ಆಗ ನಮ್ಮ ಸುಮಂಗಲ, ಮಾಂಗಲ್ಯ ಗಟ್ಟಿ ಆಗ್ತದೆ. ಗಟ್ಟಿ ಆಯಿತು ಅಂದರೆ ನಮ್ಮ ಸಾಧನೆಗೆ ಅನುಕೂಲವಾಗ್ತದೆ. ಹಾಗಾಗಿ ಲಕ್ಷ್ಮೀದೇವಿಯ ಅನುಗ್ರಹ ಪರಿಪೂರ್ಣವಾಗಿ ಬೇಕು ಬ್ರಹ್ಮಾದಿ ದೇವತೆಗಳಿಂದ ಹಿಡ್ಕೊಂಡು. ನಾವು ಸೀತಾದೇವಿಯ ಸಂದರ್ಭದಲ್ಲಿ ಕೇಳಿದ್ದೇವೆ, ರಾವಣ ಅಪಹಾರ ಮಾಡಿಕೊಂಡು ಹೋಗಬೇಕಾದಾಗ ಕ್ವಾಜ್ಞಾನಮಾಪದಪಿ ಮಂದ ಕಟಾಕ್ಷ ಮಾತ್ರ ಸರ್ಗಸ್ಥಿತಿ ಪ್ರಲಯ ಸಂಸ್ಕೃತಿ ಮಾತ್ರ ಹೇತೋಹೋ ದೇವ್ಯಾಹ ಕಿಮು. ಲಕ್ಷ್ಮೀದೇವಿ ಒಂದು ಕಿಡಿ ನೋಟದಿಂದ ಸೃಷ್ಟಿ ಸ್ಥಿತಿ ಸಂಹಾರ ನಿಯಮನ ಜ್ಞಾನಾಜ್ಞಾನ ಬಂಧ ಮೋಕ್ಷಗಳು ಆಗಿ ಹೋಗ್ತದೆ. ಅಂತ ಲಕ್ಷ್ಮೀದೇವಿ ಎಲ್ಲ ಜೀವರಾಶಿಗಳಲ್ಲಿ ಇದ್ದು ಪುರುಷರಾಗಲಿ ಸ್ತ್ರೀಯರಾಗಲಿ ಬಾಲರಾಗಲಿ ವೃದ್ಧರಾಗಲಿ ತರುಣರಾಗಲಿ ಎಲ್ಲರಲ್ಲೂ ಲಕ್ಷ್ಮೀದೇವಿಯ ಸನ್ನಿಧಾನ ಇರ್ತದೆ ವಿಶೇಷವಾಗಿ. ಅದರಲ್ಲಿಯೂ ವಿಪ್ರರಲ್ಲಿ, ಆಕಳಿನಲ್ಲಿ ಮತ್ತು ಸ್ವಚ್ಛ ಮನೆ ಯಾವುದಿರ್ತದೋ ನೋಡ್ರಿ, ಆ ಸ್ವಚ್ಛ ಮನೆಯಲ್ಲಿ ಲಕ್ಷ್ಮೀದೇವಿಯ ಸನ್ನಿಧಾನ ಹೆಚ್ಚಿರ್ತದೆ. ಮನೆ ಸ್ವಚ್ಛವಾಗಿರಬೇಕು. ಗಂಡನ ಮೇಲೆ ಯಾವ ಹೆಣ್ಣು ಮಗಳು ಹೆಚ್ಚು ಪ್ರೀತಿ ಮಾಡಿ ಗಂಡನಿಗೆ ಬೇಕಾದದ್ದನ್ನೆಲ್ಲ ಒಲಿಸಿ ಕೊಡ್ತಾಳೋ ಅಂಥ ಮುತ್ತೈದಿ ಸ್ತ್ರೀಯಲ್ಲಿ ಲಕ್ಷ್ಮೀದೇವಿಯ ಸನ್ನಿಧಾನ ವಿಶೇಷ ಇರ್ತದಂತೆ. ಗಂಡನಿಗೆ ಬೇಕಾದ ಪಾತ್ರೆ ಸಾಮಾನುಗಳು, ದೇವರ ಸಾಮಾನುಗಳು ಎಲ್ಲ ಮತ್ತು ಮನೆಯನ್ನು ಸ್ವಚ್ಛ ಇಡುವಳು ಅಂಥವಳ ದರ್ಶನ ಆಗಬೇಕು. ನಾವು ಅಂತಿರ್ತೇವಲ್ಲ, ಕುಂಭವನ್ನು ಹಿಡಿದಂತಹ ಸ್ತ್ರೀಯ ದರ್ಶನವಾಗಬೇಕು, ಬ್ರಾಹ್ಮಣರ ದರ್ಶನವಾಗಬೇಕು, ಗೋವಿನ ದರ್ಶನವಾಗಬೇಕು. ಪ್ರತಿನಿತ್ಯ ಇದು ದರ್ಶನವಾದರೆ ಅವತ್ತಿನ ದಿವಸ ಒಳ್ಳೆಯ ದಿನ ಅಂತ ನಾವು ಕರೆಸಿಕೊಳ್ತೇವೆ. ಯಾಕೆ ಅಂದರೆ ಲಕ್ಷ್ಮೀದೇವಿಯ ವಿಶೇಷ ಸನ್ನಿಧಾನ ಅವರಲ್ಲಿ ಇರ್ತದೆ. ಆ ಸನ್ನಿಧಾನ ನಮ್ಮಲ್ಲಿ ಬರಬೇಕು, ಲಕ್ಷ್ಮೀದೇವಿ ನಮ್ಮಲ್ಲಿ ಬಂದು ಆವಾಸವಾಗಿರಬೇಕು ಅಂದರೆ ನಾವು ಶಿಸ್ತ ಸ್ವಚ್ಛಬದ್ಧರಾಗಿರಬೇಕು. ಇದು ಲೌಕಿಕವಾಗಿ. ಹಾಗಿದ್ದರೆ ನಿಮಗೆಲ್ಲ ಗೊತ್ತಿದೆ, ಹಾಗಿದ್ದರೆ ಐಶ್ವರ್ಯ ಹೆಚ್ಚಾಗ್ತದೆ. ಎರಡು ರೀತಿಯಿಂದ ಐಶ್ವರ್ಯ, ಜ್ಞಾನದ ಐಶ್ವರ್ಯ ಇದೆ, ಭಕ್ತಿಯ ಐಶ್ವರ್ಯ ಇದೆ, ಈ ಕಡೆ ಸಂಪತ್ತಿನ ಐಶ್ವರ್ಯ ಇದೆ, ಸಂಸ್ಕಾರಗಳು ಒಳ್ಳೆಯದಾಗ್ತದೆ. ಹಾಗಾಗಿ ಆ ಲಕ್ಷ್ಮೀದೇವಿಯ ಕೃಪಾಕಟಾಕ್ಷ ನಮಗೆ ಹೆಚ್ಚಾಗಬೇಕು. ಲಕ್ಷ್ಮೀದೇವಿ ಅಂದರೆ ಅನಂತ ರೂಪಗಳು, ದುರ್ಗಾನೂ ಬರ್ತಾಳೆ, ಶ್ರೀಭೂ ದುರ್ಗಾನೂ ಬರ್ತಾಳೆ, ಎಲ್ಲ ಲಕ್ಷ್ಮೀದೇವಿ ಅವತಾರಗಳೇ. ಅಂದ ಮೇಲೆ ಅಂಥ ಲಕ್ಷ್ಮೀಗಳು, ಲಕ್ಷ್ಮೀದೇವಿಯ ರೂಪಗಳು. ಲಕ್ಷ್ಮೀದೇವಿ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಎಲ್ಲ ಸುಮಂಗಲಿಯ ಸ್ತ್ರೀಯರು ಉತ್ತಮ ರೀತಿಯಿಂದ ಭಾರಿ ವೈಭವದಿಂದ ಲಕ್ಷ್ಮೀದೇವಿಯನ್ನು ಏನು ವಿಚಿತ್ರವಾಗಿ ಆರಾಧನೆ ಮಾಡ್ತಾರೆ. ಮುಂಜಾನೆ ಎದ್ದಾಗಿಂದಲೂ ಪೂಜೆಯಾಗಲಿ, ಅಡುಗೆಯಾಗಲಿ, ನೈವೇದ್ಯವಾಗಲಿ, ಊಟಕ್ಕೆ ಹಾಕುವುದಾಗಲಿ ಎಲ್ಲ ಮಾಡ್ತಾರೆ. ಎಲ್ಲ ಸಂದರ್ಭದಲ್ಲಿ ನಾವು ಅನುಸಂಧಾನದಿಂದ ಲಕ್ಷ್ಮೀದೇವಿಯನ್ನು ಪೂಜೆ ಮಾಡಿದರೆ ನಮ್ಮ ಮಾಂಗಲ್ಯ ಸುರಕ್ಷಿತವಾಗಿ ಇರ್ತದೆ, ನಮ್ಮ ಪತಿದೇವರ ಆಯುಷ್ಯ ಬೆಳಗ್ತದೆ, ಮನೆ ಸಮೃದ್ಧವಾಗ್ತದೆ, ಮನೆಯಲ್ಲಿ ಇದ್ದವರಿಗೆ ಒಳ್ಳೆಯ ಜ್ಞಾನಾದಿಗಳು, ಒಳ್ಳೆಯ ಸ್ವಭಾವ, ಗಂಡ ಹೆಂಡತಿಯ ವಿಯೋಗವಾಗೋದಿಲ್ಲ, ಮಕ್ಕಳು ಮತ್ತು ತಂದೆ ತಾಯಿಯರ ವಿಯೋಗವಾಗೋದಿಲ್ಲ, ಇತ್ಯಾದಿ ಇತ್ಯಾದಿಗಳು ಏನಿವೆಯೋ ಅವೆಲ್ಲ ಸಮೃದ್ಧಿ ಎಲ್ಲಿರ್ತದೋ ಅಲ್ಲಿ ಲಕ್ಷ್ಮೀದೇವಿ ಸನ್ನಿಧಾನ ಇರ್ತದೆ. ಎಲ್ಲ ಕುಟುಂಬ ಜೊತೆಗಾಗಿ ಇದ್ದರೇನೆ ಲಕ್ಷ್ಮೀದೇವಿ ಸನ್ನಿಧಾನ ಇರ್ತದೆ. ಅಥವಾ ಲಕ್ಷ್ಮೀದೇವಿಯನ್ನು ಉಪಾಸನೆ ಮಾಡಿದರೆ ಕುಟುಂಬ ಏಕತ್ರ ಸಂಗ್ರಹವಾಗ್ತದೆ. ಸಮೃದ್ಧಿ ಅಂದರೆ ಎಲ್ಲ ರೀತಿಯಿಂದ ಸಮೃದ್ಧಿ ಅಲ್ಲ. ಹತ್ತಾರು ಜನ ಸೇರಿ ಒಂದು ಕಡೆಗೆ ಇರುವುದೇ ಸಮೃದ್ಧಿ, ಹತ್ತಾರು ಜನ ಊಟ ಮಾಡೋದೇ ಸಮೃದ್ಧಿ, ಹತ್ತಾರು ಜನಕ್ಕೆ ದಾನ ಧರ್ಮವನ್ನು ಮಾಡೋದೇ ಸಮೃದ್ಧಿ, ಹತ್ತಾರು ಜನ ಮತ್ತು ವೈಮನಸ್ಯವಿಲ್ಲದೇನೆ ಸಾಮರಸ್ಯದಿಂದ ಒಂದೇ ಕಡೆಗಿದ್ದು ಸಂತೋಷದಿಂದ ಇರುವುದೇ ಸಮೃದ್ಧಿ. ಸಮಾಧಾನ ನಮಗೆ ಸಮೃದ್ಧಿ ಯಾವಾಗ ಆಗೋದು? ಯಾವ ಜಗಳ ಇಲ್ಲ, ದ್ವೇಷ ಇಲ್ಲ, ಅಸೂಯೆ ಇಲ್ಲ, ಮಾತ್ಸರ್ಯಗಳಿಲ್ಲ, ಇವೆಲ್ಲದಕ್ಕೂ ಲಕ್ಷ್ಮೀದೇವಿಯ ಅನುಗ್ರಹ ಇದೆ. ನಾವು ಹೇಗೆ ಹೇಗೆ ವಿಚಾರ ಮಾಡ್ತೇವೋ, ಹೇಗೆ ಹೇಗೆ ನಾವು ಆಲೋಚನೆ ಮಾಡ್ತೇವೋ ಅಷ್ಟಷ್ಟು ಲಕ್ಷ್ಮೀದೇವಿಯ ಅನುಗ್ರಹ ಹೆಚ್ಚಿದೆ ಅಂತ ನಮಗೆ ತಿಳಿತಾ ಹೋಗ್ತದೆ. ಹಾಗಾಗಿ ಲೌಕಿಕವಾದಂತಹ ಅನುಗ್ರಹ ಲಕ್ಷ್ಮೀದೇವಿಯಿಂದಲೇ ಆಗ್ತದೆ, ಇದರೊಳಗೆ ಯಾವ ಯಾವ ಸಂದೇಹ ಇಲ್ಲ. ತರವ ಎಲ್ಲ ದೇವತೆಗಳು ಅಂತೂ ನಿಜ ನಿಜಾನೇ. ಹಾಗಾಗಿ ಆ ಲಕ್ಷ್ಮೀದೇವಿಯ ವಿಶೇಷವಾದ ಅನುಗ್ರಹ ನಮಗೆಲ್ಲರಿಗೂ ಆಗಬೇಕು. ಹಾಗಾಗಿ ಸೀತಾದೇವಿ, ನಾವು ಅವರ ಚರಿತ್ರೆಯನ್ನು ಕೇಳಿದ್ದೇವೆ. ವಿಶೇಷವಾಗಿ ರಾಮಚಂದ್ರ ದೇವರ ಮೇಲೆ ಭಕ್ತಿ ಇದ್ದವಳು. ಹಾಗಾಗಿ ದೇವರಲ್ಲಿ, ಗುರುಗಳಲ್ಲಿ, ನಮ್ಮ ನಮ್ಮ ಪತಿದೇವರಲ್ಲಿ ವಿಶೇಷವಾಗಿ ಭಕ್ತಿಯನ್ನು ಆ ಲಕ್ಷ್ಮೀದೇವಿ ಕರುಣಿಸಿ ಎಲ್ಲ ವಿಧವಾದಂತಹ ಮಾಂಗಲ್ಯ ಸೌಭಾಗ್ಯ ಇವುಗಳನ್ನು ಕರುಣಿಸಲಿ ಲಕ್ಷ್ಮೀದೇವಿ ಅಂತ ಅವರಲ್ಲಿ ಪ್ರಾರ್ಥನೆ ಮಾಡೋಣ. ಶ್ರೀಕೃಷ್ಣ ಅರ್ಪಣಮಸ್ತು.